ರೀ, ಏನ್ ಗೊತ್ತಾ, ನಿನ್ನೆ ಕನ್ಸಲ್ಲಿ ನೀವು ನನಗೆ ಚಿನ್ನದ ಬಳೆ, ಸರ, ಓಲೆ ಎಲ್ಲ ತೆಗೆಸ್ಕೊಟ್ಟಿದ್ರಿ ರೀ.
ಹಾ ಹಾಂ ಹೌದಾ?
ಹ್ಮ್.
ಲೇ, ಅದನ್ನು ಜೋಪಾನಾಗಿ ಕಬ್ಬಿಣದ ಕವಟಲ್ಲಿ ತೆಗೆದಿಡಾಯ್ತಾ? ಯಾಕೆಂದ್ರೆ ಚಿನ್ನದ ರೇಟ್ ಕೂಡ ಜಾಸ್ತಿ ಆಗ್ತದೆ, ಇನ್ನು ತೆಗೆದು ಕೊಡೋಕ್ಕೂ ಆಗಲ್ಲ ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಇನ್ನು ಅದನ್ನೇ ಹಾಕು. ಹಾಂ. ಅಬ್ಬಾ. ಅಪ್ಪಿ, ಏನು ಗೊತ್ತಾ, ನನಗೆ ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತ್ತು.
ಹಾಂ ಹಾಂ, ಹೌದಾ? ಏನು ಕನ್ಸು ರೀ?
ನನ್ನ ಒಂದು ಕಾಲು ಆಕಾಶದಲ್ಲಿತ್ತು, ಒಂದು ಕಾಲು ಭೂಮಿ ಮೇಲಿತ್ತು.
ಹೌದಾ?
ಹ್ಞೂ
ಅಂತ ಕನ್ಸೆಲ್ಲ ಕಾಣ್ಲಿಕ್ಕೆ ಹೋಗ್ಬೇಡಿರಿ, ಇರೋ ಒಂದ್ ಚಡ್ಡಿನೂ ಮೂರು ಭಾಗ ಆಗ್ಬೋದು ಮತ್ತೆ.
ಹಾಂ
ಆಯ್, ಯಾವಾಗ ನೋಡಿದ್ರು ತಿನ್ಕೊಂಡೇ ಇರುದು. ರೀ, ಈ ಡ್ರೆಸ್ ಹೇಗಿದೆ?
ಹ್ಞೂ ಪರವಾಗಿಲ್ಲ. ಎಷ್ಟು ಕೊಟ್ಟೆ?
ಸಾವಿರದ ಇನ್ನೂರು ರೂಪಾಯಿ ಕೊಟ್ಟೆ.
ಅಷ್ಟು ಕೊಟ್ಟಿಯಾ? ಒಂದು ನೂರು ರೂಪಾಯಿ ಜಾಸ್ತಿ ಕೊಟ್ಟಿದ್ರೆ ಹೊಸದೇ ತಗೋಬೋದಿತ್ತಲ್ವಾ?
ಥೂ, ಹೋಗಿ ಹೋಗಿ ನಾನು ನಿಮ್ ಜೊತೆ ಕೇಳಿದ್ನಲ್ಲ. ರೀ, ಏನ್ ಗೊತ್ತಾ, ನಾನು ಮದ್ವೆಕ್ಕಿಂತ ಮೊದಲು ಪೆಪ್ಸಿ ಬಾಟ್ಲು ಥರ ಸ್ಲಿಮ್ ಆಗಿ ಇದ್ದೆ ಅಲ್ವಾ?
ಹಾಂ ಹ್ಞೂ ಹೌದು ಕಣೆ, ಈಗಲೂ ಹಾಗೇ ಇದ್ದೀಯ.
ಹೌದಾ?
ಹ್ಞೂ, ಮದುವೆಗಿಂತ ಮೊದಲು ಅರ್ಧ ಲೀಟ್ರ್ ಪೆಪ್ಸಿ ಬಾಟ್ಲು, ಇವಾಗ ಐದು ಲೀಟ್ರ್ ಪೆಪ್ಸಿ ಬಾಟ್ಲು.
ವಾವ್.
ಅಪ್ಪೇ ಅಪ್ಪೇ, ಆ ಆ ಅಯ್ಯ, ಅಪ್ಪೇ ಎಲ್ಲಿದ್ದೀಯಾ? ಅಪ್ಪೇ,
ಅಯ್ಯೋ ರೀ, ಏನಾಯ್ತು?
ಸ್ಕೂಟಿಲಿ ಬಿದ್ದೆ ಕಣೆ.
ಅಯ್ಯೋ ದೇವ್ರೇ, ಏನಾಯ್ತು ನನ್ನ ಸ್ಕೂಟಿಗೆ? ಅಯ್ಯೋ ದೇವ್ರೇ, ಸ್ಕೂಟಿ ಒಂದು ಇಂತಾಗಿಲ್ಲ, ಸರಿ ಉಂಟು. ಅಬ್ಬಾ.
ಗಂಡ ಸ್ಕ್ರ್ಯಾಪ್ ಆದ್ರೂ ಪರವಾಗಿಲ್ಲ, ಸ್ಕೂಟಿನೇ ಇಂಪಾರ್ಟೆಂಟ್ ಆಗೋಯ್ತು ಇವಳಿಗೆ. ಅಯ್ಯೋ ನನ್ನ ಬಾಳೆ. ಆ ಅಯ್ಯ ಆ ಆ. ಅಪ್ಪಿ, ಅಲ್ಲಿ ಡ್ರೈವರಲ್ಲಿ ಕೀ ಉಂಟ ನೋಡಿ ಬಾ.
ಆ ರೀ, ಡ್ರಾವರಲ್ಲಿ ಕೀ ಉಂಟು.
ಹಾ, ನಿನಗಷ್ಟು ಬುದ್ಧಿ ಇಲ್ವಾ? ಕೀ ಇದ್ರೆ
ಹಾ, ಒಂದ್ ನಿಮಿಷ
ಕೀಯಲ್ಲಿ
ರೀ, ನಾನು ಹೇಳಲಿಲ್ವಾ ಡ್ರಾವರಲ್ಲಿ ಕೀ ಉಂಟು ಅಂತ? ನೋಡಿ, ಇಲ್ಲಿದೆ ಕೀ ಡ್ರಾವರಲ್ಲಿ.
ಏನ್ ಮಾಡ್ತಿದ್ಯಾ? ಏನಾದ್ರೂ ಹೆಲ್ಪ್ ಮಾಡ್ಬೇಕಾ?
ಹಲೋ.
ಹಲೋ ಅಕ್ಕ, ನಮ್ಮನೇಲಿ ಉದ್ದಿನ ಬೇಳೆ ಖಾಲಿಯಾಗಿದೆ, ನಿಮ್ಮನೇಲಿ ಇದ್ದರೆ ಸ್ವಲ್ಪ ಬೇಕಿತ್ತು.
ಇರಿ, ನಮ್ಮಲ್ಲಿ ಇದೆಯಾ ಅಂತ ನೋಡಿ ಹೇಳ್ತೇನೆ.
ಹಾಂ ಸರಿ.
ಉದ್ದಿನ ಬೇಳೆ ಏನಾಯ್ತು, ಕಾಣಿಸ್ತಿಲ್ವಲ್ಲ?
ಉದ್ದಿನ ಬೆಲೆ ಖಾಲಿಯಾಗಿತ್ತಂತೆ, ತಗೊಳ್ಳಿ.
ಓ, ತುಂಬ thanks.
ಅಯ್ಯೋ, thanks ಎಲ್ಲ ಯಾಕೆ? ನೆಕ್ಸ್ಟ್ ಟೈಮ್ ಏನಾದ್ರೂ ಖಾಲಿ ಆದ್ರೆ ಸಂಕೋಚ ಇಲ್ಲದ ಕೇಳಿ, ತಂದು ಕೊಡ್ತೀನಿ.
ಹಾಂ ಸರಿ.
ಫ್ರೀ ಇದ್ದಾಗ ಅವಾಗವಾಗ ಮನೆಗೆ ಬರ್ತಾ ಇರಿ.
ಹಾಂ ಆಯಿತು.
ಬನ್ನಿ, ಇವತ್ತು ನಿಮ್ಗುಂಟು ಮಾರಿ ಹಬ್ಬ.